ಕೃಷ್ಣಾ ನದಿ ಬ್ರಿಡ್ಜ್ ಮೇಲಿಂದ ಪತಿಯನ್ನ ತಳ್ಳಿ ಕೊಲೆಗೆ ಪ್ರಯತ್ನ ಮಾಡಲಾಗಿತ್ತು ಅನ್ನುವಂತಹ ಕೇಸ್ ಏನಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತಿ ಪತ್ನಿ ಕಡೆಯವರ ಸಮ್ಮುಖದಲ್ಲಿ ಡಿವೋರ್ಸ್ ಪ್ರತಿಗೆ ಸಹಿಯನ್ನ ಹಾಕಲಾಗಿದೆ. ಪತಿ ತಾತಪ್ಪ, ಪತ್ನಿ ಗದ್ದೆಮ್ಮ ಕುಟುಂಬಸ್ಥರ ಮಧ್ಯೆ ರಾಜಿ ಸಂಧಾನ ಆಗಿದೆ. ಡಿವೋರ್ಸ್ಗೆ ಒಪ್ಪಿ ಪತ್ನಿ ಸಹಿ ಹಾಕಿದ ಹಿನ್ನೆಲೆ ಕೇಸ್ ಸಾಲ್ವ್ ಆಗಿದೆ. ಮೂರು ದಿನಗಳಿಂದ ನಡೀತಾ ಇದ್ದಂತಹ ಎರಡೂ ಕುಟುಂಬಗಳ ರಾಜಿ ಪ್ರಕ್ರಿಯೆ. ಈ ಪ್ರಕರಣದ ಬಗ್ಗೆ ದೂರು ದಾಖಲಿಸದೆ ದೂರನ್ನ ಕೊಡಬಾರದು ಅನ್ನುವಂತಹ ತೀರ್ಮಾನಕ್ಕೆ ಪತಿ ಕಡೆಯವರು ಬಂದಂತೆ ಕಾಣಿಸ್ತಾ ಇದೆ. ಪತಿ ಪತ್ನಿ ಕುಟುಂಬಸ್ಥರು ಸೇರಿ ನಾಲ್ಕು ಸಾಕ್ಷಿಗಳ ಸಹಿಯನ್ನ ಪಡೆದು ಡಿವೋರ್ಸ್ ಅನ್ನ ಕೂಡ ನೀಡಲಾಗಿದೆ. ಇಷ್ಟ ಇಲ್ಲದೆ ತಾತಪ್ಪನನ್ನ ಮದುವೆಯಾಗಿದ್ದಂತಹ ಪತ್ನಿ ಗದ್ದೆಮ್ಮ ಅಂತ ಹೇಳಲಾಗ್ತಾ ಇದೆ. ಮದುವೆಯಾದಾಗಿನಿಂದಲೂ ಕೂಡ ಪತ್ನಿ ಪ್ರೀತಿ ಇಲ್ಲದೆ ಪತಿಗೆ ಮಾನಸಿಕವಾಗಿ ವೇದನೆಗಳು ಕೂಡ ಶುರುವಾಗಿದ್ವು. ಪತ್ನಿ ಜೊತೆ ದೈಹಿಕವಾಗಿ ಪ್ರೀತಿ ಇಲ್ಲದೆ ಪತಿ ತಾತಪ್ಪ ನೊಂದಿದ್ರು. ಸೊ ಹಾಗಾಗಿ ಇದೀಗ ಕಳೆದ ಮೂರು ದಿನಗಳಿಂದಲೂ ಕೂಡ ಕೂಡ ಕುಟುಂಬಸ್ಥರ ಜೊತೆ ಮಾತುಕತೆ ಆಡಿ ಕೊನೆಗೂ ಒಂದು ಅಂತ್ಯವನ್ನ ಕೂಡ ಆಡ್ಲಾಗಿದೆ ಈ ಒಂದು ಪ್ರಕರಣಕ್ಕೆ. ಪತಿ ತಾತಪ್ಪ ಈಗ ಡಿವೋರ್ಸ್ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಗದ್ದೆಮ್ಮ ಅವರು ಕೂಡ ಇದಕ್ಕೆ ಸಹಿ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ತಾತಪ್ಪನ ನೋವನ್ನ ಬಿಚ್ಚಿಟ್ಟಿದ್ದಾರೆ ಸಹೋದರ ಅಶೋಕ ಹಾಗೂ ಅವರ ಸಹೋದರ ಮತ್ತೊಬ್ಬ ಸಹೋದರ ಸಂಗಣ್ಣ. ಮದುವೆಯಾದ ಬಳಿಕ ಇಷ್ಟ ಇಲ್ಲದೆ ಜೀವನವನ್ನ ನಡೆಸ್ತಾ ಇದ್ರು ಪತ್ನಿ ಗದ್ದೆಮ್ಮ ಅನ್ನೋದು ಗೊತ್ತಾಗ್ತಾ ಇದೆ. ತಾತಪ್ಪನನ್ನ ಕೊಲ್ಲೋದಕ್ಕೆ ಯತ್ನಿಸಿದ್ದು ಸತ್ಯ ಅಂತ ಈಗ ಸಹೋದರರು ಕೂಡ ಹೇಳ್ತಾ ಇದ್ದಾರೆ. ಇದೇ ಕಾರಣಕ್ಕೆ ವಿಚ್ಛೇದನಕ್ಕೆ ತೀರ್ಮಾನ ಅಂತ ಹೇಳಿ ತಾತಪ್ಪ ಸಹೋದರರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಸಹಜವಾಗಿಯೇ ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಏನು ಬೇರೆಯವ್ರ ಜೊತೆ ಪ್ರೀತಿ ಮಾಡೋದು, ಇನ್ನೊಬ್ರನ್ನ ಯಾರನ್ನೋ ಮದುವೆ ಮಾಡ್ಕೊಳ್ಳೋದು, ಮದುವೆಯಾದ ನಂತರ ಗಂಡನನ್ನ ಹತ್ಯೆ ಮಾಡಿ ಪ್ರಿಯಕರನ ಜೊತೆ ಹೋಗೋದು, ಅದಾದ ನಂತರ ಎಲ್ಲವೂ ಕೂಡ ಪೊಲೀಸ್ ತನಿಖೆಯಲ್ಲಿ ಬಟಾ ಬಯಲಾಗತ್ತೆ. ಮತ್ತೆ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಈ ವರ್ಷದಲ್ಲಿ ನೀನು ಒಬ್ಬನೇ ಅಂತ ಕಾಣಿಸುತ್ತೆ, ಹೆಂಡತಿಯಿಂದ ಬಚಾವಾದಂತಹ ವ್ಯಕ್ತಿ ಅಂತ ಕೂಡ ಹೇಳಿ ಸಾಕಷ್ಟು ಟ್ರೋಲ್ಗಳನ್ನ ಕೂಡ ಮಾಡ್ಲಾಗ್ತಾ ಇದೆ. ಇಷ್ಟ ಇಲ್ಲದೆ ತಾತಪ್ಪನನ್ನ ಮದುವೆಯಾಗಿದ್ದಂತಹ ಪತ್ನಿ ಗದ್ದೆಮ್ಮ, ಮದುವೆಯಾದಾಗಿನಿಂದಲೂ ಕೂಡ ಪತ್ನಿ ಪ್ರೀತಿ ಇಲ್ಲದೆ ಪತಿಗೆ ಮಾನಸಿಕ ವೇದನೆ ಶುರುವಾಗಿತ್ತು. ಪತ್ನಿ ಜೊತೆ ದೈಹಿಕವಾಗಿ ಪ್ರೀತಿ ಇಲ್ಲದೆ ಪತಿ ತಾತಪ್ಪ ನೊಂದಿದ್ರು. ತಾತಪ್ಪನ ನೋವನ್ನ ಬಿಚ್ಚಿಟ್ಟಿದ್ದಾರೆ ಸಹೋದರ ಅಶೋಕ. ಮತ್ತೆ ಮದುವೆಯಾದ ಬಳಿಕ ಇಷ್ಟವಿಲ್ಲದೆ ಜೀವನವನ್ನ ನಡೆಸ್ತಾ ಇದ್ರು ಗದ್ದೆಮ್ಮ. ತಾತಪ್ಪನನ್ನ ಕೊಲ್ಲೋದಕ್ಕೆ ಪ್ರಯತ್ನಗಳಾಗಿದ್ದು ನಿಜ ಸತ್ಯ ಅಂತ ಹೇಳಿ ಸಹೋದರರು ಹೇಳ್ತಾ ಇದ್ದಾರೆ. ಇದೇ ಕಾರಣಕ್ಕೆ ವಿಚ್ಛೇದನಕ್ಕೆ ನಾವು ತೀರ್ಮಾನವನ್ನ ಮಾಡಿದ್ದೇವೆ, ತಾತಪ್ಪ ಕೂಡ ಒಪ್ಕೊಂಡಿದ್ದಾರೆ.
ಅಂತ ಹೇಳಿ ರಿಯಾಕ್ಟ್ ಮಾಡಿದ್ದಾರೆ. ಇಷ್ಟ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ, ಆಕೆ ಒಪ್ಕೊಳ್ಳದೆ ಇದ್ದಂತಹ ಸಂದರ್ಭದಲ್ಲಿ ಮದುವೆ ಆಯ್ತಾ ಇಲ್ವಾ ಅನ್ನೋದು ಪ್ರಶ್ನೆ ಕಾಡ್ತಾ ಇದೆ. ಮದುವೆ ಆಗುವಂತಹ ಸಂದರ್ಭದಲ್ಲಿ ಯಾಕೆ ಗದ್ದಮ್ಮ ಬಾಯಿ ಮುಚ್ಕೊಂಡಿದ್ರು? ಹೇಳಬಹುದಾಗಿತ್ತಲ್ಲ, ನನಗೆ ಮದುವೆ ಇಷ್ಟ ಇಲ್ಲ, ಮದುವೆ ಆಗೋದು ಬೇಡ, ನೀವು ಬೇರೆ ಯಾರನ್ನಾದ್ರೂ ಮದುವೆ ಆಗಿ ಅಂತ ಹೇಳಿ. ಮದುವೆ ಆದ ನಂತರ ಹೈ ಡ್ರಾಮಾಗಳನ್ನ ಕ್ರಿಯೇಟ್ ಮಾಡಿಕೊಂಡು ಪತಿಯನ್ನೇ ಈ ರೀತಿಯಾಗಿ ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ, ಪೋ ಫೋಟೋಗೆ ಪೋಸ್ ಕೊಡ್ತಾ ಇರ್ತಾರೆ ಪತಿ. ಆ ಸಂದರ್ಭದಲ್ಲಿ ಪತ್ನಿ ಗದ್ದೆಮ್ಮ ಏನಿರ್ತಾರೆ ಅವರನ್ನ ಹಿಂಬದಿಯಿಂದ ತಳ್ತಾರೆ ಅನ್ನೋದು ಗಂಭೀರ ಆರೋಪ. ಫೋಟೋಗೆ ಪೋಸ್ ಕೊಡು, ಇಲ್ಲಿ ತುಂಬಾ ಚೆನ್ನಾಗಿದೆ, ವಾತಾವರಣ ತುಂಬಿದೆ, ಹಳ್ಳ ಕೊಳ್ಳಗಳಲ್ಲೂ ಕೂಡ ತುಂಬ ಹರಿತಾ ಇದೆ, ಈ ಸಂದರ್ಭದಲ್ಲಿ ಫೋಟೋ ತಗೊಂಡ್ರೆ ಖುಷಿ ಆಗತ್ತೆ, ನೆನಪಲ್ಲಿರುತ್ತೆ, ನಾನು ಫೋಟೋ ತೆಗಿಳ್ತೀನಿ ತೆಗಿತೀನಿ ಅಂತ ಹೇಳಿ ಪತ್ನಿ ಗದ್ದೆಮ್ಮ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಒಂದ್ ನಾಲ್ಕೈದು ಪೋಸ್ ಕೊಡೋಣ ಅಂತ ಹೇಳಿ ಪತಿ ಕೂಡ ಒಂದಷ್ಟು ಪೋಸ್ಗಳನ್ನ ಕೊಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಪತ್ನಿ ಗದ್ದೆಮ್ಮ ಹಿಂದೆಯಿಂದ ದಬ್ತಾರೆ ಅನ್ನೋದು ಗಂಭೀರ ಆರೋಪ. ಇದು ದಬ್ಬಾದ ನಂತರ ಅವರು ಒಂದಷ್ಟು ದೂರ ಆ ಒಂದು ರಭಸವಾಗಿ ಹರಿತಾ ಇದ್ದಂತಹ ನೀರಿನಲ್ಲೇ ಒಂದಷ್ಟು ದೂರ ಹೋಗ್ತಾರೆ. ಅದಾದ್ಮೇಲೆ ಒಂದು ಸಣ್ಣ ಕಲ್ಲು ಬಂಡೆ ಸಿಗುತ್ತೆ. ಆ ಕಲ್ಲು ಬಂಡೆಯನ್ನ ಹಿಡ್ಕೊಂಡು ಅವರು ತಮ್ಮ ಜೀವವನ್ನ ಉಳಿಸ್ಕೊಳ್ತಾ ಇದ್ದಾರೆ. ಇನ್ನು ಈ ಎಲ್ಲದರ ಕುರಿತು ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ತಾತಪ್ಪ ಸಹೋದರರನ್ನ ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ರು ಬನ್ನಿ ಕೇಳೋಣ.
ಅವತ್ತು ಯಾಕಂದ್ರೆ ಘಟನೆ ಆದಮೇಲೆ ಸಾಕಷ್ಟು ಬಂದು ಅಲ್ಲೇ ಹೇಳ್ತಾ ಇದ್ದ, ಹೊರಗಡೆ ಬಂದಮೇಲೆ ಆ ಯಮ್ಮನೆ ತಳ್ಳಿದ್ಲು, ಆ ಯಮ್ಮನ ಮೊಬೈಲ್ ಕಸ್ಕೋರಿ, ಒಂದು ಇದು ಮಾಡ್ರಿ, ಆ ಯಮ್ಮನ ಹಿಡ್ಕೋರಿ ಅಂತ ಹೇಳ್ತಾ ಇದ್ದ. ಏನು ಹೇಳ್ಕೊಂಡ ನಿಮ್ಮ ಮುಂದೆ ಅಂತ?
ಸರ್ ನಮ್ಮ ಮುಂದೆ ಸರ್ ಒಂದು ವಿತಿನ್ ಒಂದು ಹಾಫ್ ಅನ್ ಅವರ್ ಆದಮೇಲೆ ಕರ್ಕೊಂಬರ್ಬೇಕಾದ್ರೆ ಸರ್ ಈ ಅಣ್ಣಗೂ ಹೇಳಿಲ್ಲ ಅವನು. ಈ ಅಣ್ಣ ಹುಡುಗಿ ಬಾಯಿಂದ ಕ್ಲೂ ಕ್ಲೂ ತೊಗೊಂಡಿದ್ದೆ ಹುಡುಗಿ ಬಾಯಿಂದ. ಅವ್ನು ನನಗೆ ಫೋನ್ ಮಾಡಿದ ಸರ್, ಈ ದೊಡ್ಡ ಅಣ್ಣಗೆ ಫೋನ್ ಮಾಡಿದಂತೆ. ಆಮೇಲೆ ನೆಕ್ಸ್ಟ್ ನನಗೆ ಫೋನ್ ಮಾಡಿ, ಅಣ್ಣ ಹಿಂಗೆ ಆಗಿದೆ ಅಣ್ಣ ಅಂದ. ಏನಾಯ್ತು ಕಣ ಅಂದೆ. ಇಲ್ಲಣ್ಣ ಮೋಸ ಆಯ್ತಣ್ಣ. ಸರಿ ಆಯ್ತಲ್ಲ, ನೀನು ಹೆಂಡತಿ ಮುಂದೆ ಹೇಳ್ಬೇಡ, ಸೈಡಿ ಬಾ ಅಂದೆ. ಅವಳು ಪಾಪ ನನ್ನ ಗಂಡ ಆಪರ ಮಾಡ್ತಂದು ಅವಳು ಮನೆಗೆ ಬರಲ್ಲ. ಆಮೇಲೆ ಅವಳು ಏನೋ ದಾರಿ ದಾರಿ ಸರಿ ಬಂದು ಬಂದೆ ಅಣ್ಣ, ಏನಂತ ಹೇಳು ಅಂದೆ. ಇಲ್ಲ ಅಣ್ಣ ದೊಡ್ಡ ಅಣ್ಣ ಅಳ್ತಾ ಸರ್ ಅವನು ಸಿಕ್ಕ ಬಳ್ತಾ, ನನಗೆ ಗೊತ್ತು ಅಳು ಬರ್ತದೆ, ದೊಡ್ಡ ಅಣ್ಣ ಅವ್ನು ಅಮ್ಮಾಯಿ ಸರ್, ಅವನು ಸಣ್ಣ ಹುಡುಗ, ಅವನೇನು ತರ್ಟಿ ಫೈವ್ ಇಯರ್ ಮೆಚೂರ್ಮೆಂಟ್ ದೊಡ್ಡ ಮಂಡನಲ್ಲ ಅವ್ನು. ಹೆಚ್ಚು ಕಮ್ಮಿ ಮಾನಸಿಕ ತಾತ ನಿಧಾನ ಹೇಳು, ಆರಾಮಾಗಿ ಹಾರ್ಟ್ ಅಟ್ಯಾಕ್ ಆತ. ಆಮೇಲೆ ದಪ್ಪ ಸಣ್ಣ ಹುಡುಗ ಅವನು ಫಿಟ್ ಇದ್ದಾನೆ, ನಿಧಾನ ಹೇಳು ಹಿಂಗಾಯ್ತು ಅಂತ ದೊಡ್ಡ ಅಣ್ಣ ಅಂದ. ಸರಿ ಆಯ್ತು ಮನೆಗೆ ಬರ್ರಿ. ನಾನು ಸರ್ ದೂರ ಬೇರೆ ಗಾಡಿ ಇದ್ದೆ, ನಾನು ದೂರ ಇದ್ದೆ. ನಾನು ಒಂದು ಒನ್ ಟೂ ಅವರ್ ಮನೆಗೆ ಬಂದೆ. ಮನೆಗೆ ಬಂದು ಮನೇಲಿ ಮನೆಗೆ ಬರೀ ಮಾತಾಡಮ್ಮ ಅಂದೆ. ಸೊ ಅಷ್ಟಲ್ಲೇ ಸರ್ ಹಿಂಗೆ ಹೇಳ್ದ ಅವನು, ಅದು ಇದು ಬಿಡ್ರಣ ಅಂದ. ಹೆಂಗಣ್ಣ ಅಂತ ಹೇಳಿ, ಇಲ್ಲ ನಾನು ಫೋಟೋ ಇಳಿಯಂಬ ಅಂತ ನಿಂತ್ಕೊಂಡು ಅಂದು, ಯಾವತ್ತು ಫೋಟೋ ಇಳಿಲ್ಲ ನಾನು, ಯಾವತ್ತು ಫೋಟೋ ಎಲ್ಲಿ ಇಳಿದಲ್ಲ, ಮದುವೆ ಚೆಕ್ ಮಾಡು, ಎರಡು ಮೂರು ಫೋಟೋ ಇದ್ದಾವೆ ಅಷ್ಟೇ, ಜಾಸ್ತಿ ರೊಮ್ಯಾನ್ಸ್ ಎಲ್ಲಿ ಫೋಟೋಗಳಿಲ್ಲ, ಯಾವತ್ತು ಇಳಿಲ್ಲ ಅಂದಲ್ಲ. ಸರಿ ನಾನು ಹೆಂಡತಿ ಕೇಳಿದಾಳೆ, ಮನೆಗೆ ಹೊಂಟಿ ಊರಿಗೆ ಹೊಂಟಿನಲ್ಲ, ಊರಿಗೆ ಹೋಗೋ ಮಧ್ಯದಲ್ಲಿ ಕೇಳಿದಾಳೆ, ಊರಿಗೆ ಹೋಗಿ ಖುಷಿ ಇರ್ಬೇಕಲ್ಲ ಸರ್, ಅವ್ರು ಕೇಳ್ದಂಗೆ ಕೊಡೋಣ. ಎಲ್ಲೇ ಬಿಟ್ಟು ಇಲ್ಲಿ ಬಂದು ಕೇಳಿದಂದ್ರೆ ಆಯ್ತು, ನಂಗೆ ದೊಡ್ಡ ಬರಲ್ಲ ನಮ್ಮ ಇಳ್ಕೊಂಡೆ ಸರ್. ಫ್ರೆಂಡಲ್ಲಿ ಹೊಡೆದು ಎಲ್ಲ ಹೊಡೆದು ಕುಂದ್ರ ಅಂದ್ಲು, ಕುಂತೆ. ಆ ಕಡೆ ದಾಟ ಅಂದ್ಲು. ಯಾರು ದಾಟ ಸರ್ ಹಿಡಿಯಲ್ಲ, ಫಸ್ಟ್ ಕೇಳ್ತಾರೆ ಯಾರು ಕಂಬಿ ಕೇಳ್ತಾರೆ, ಆ ಕಡೆ ದಾಟಮ್ಮ ಅಂದ, ದಾಟ್ ದಾಟ್ ಮಾಮ ಅಂದ್ಲಂತೆ. ಏಯ್ ಹುಚ್ಚಿ ದಾಟ್ರೆ ಯಾರಾದ್ರೂ ಬಿಡಲ್ಲೇನೆ, ಏ ಇಂದ್ರ ಮಾಮ ಅಲ್ಲ ಅಲ್ಲ ನೀನು ಕೊಲ್ಲಕ್ಕೆ ಪ್ರಯತ್ನ ಪಡಿ ಕಣೆ ಅಂತಂದಂತ. ಆಯ್ತು ಬಿಡು, ನೀನು ನನ್ನ ಮೇಲೆ ಡೌಟ್ ಪಡ್ತೀವಿ ಯಾವಾಗ ನೋಡಿದ್ರು ಬಿಡು ಅಂತ ಸಡ್ಕೊಂಡ್ಬಿಡ್ಲಂತೆ. ಸಡ್ಕಂತ ಮತ್ತೆ ಮತ್ತೆ ಎಂಟು ಸಡ್ಕೊಂಡು ಸರ್ ಮನೆಗೆ ಹೋಗ್ಬೇಕಲ್ವಾ, ಸಡ್ಕೊಂಡ್ ಬೇಡ ಸಡ್ಕೊಂಡ್ ಸಡ್ಕ ಬೇಡ ಅಂದು ಮತ್ತೆ ಆಯ್ತು ಅಂತ ಅವ್ನು ಸೇಫ್ ಅಂತ ಅವನು. ಅವ್ನು ಬೇಕಾದ್ರೆ ಚೆಕ್ ಮಾಡಿ ಕಾಲು, ಆಮೇಲೆ ಮಧ್ಯೆ ಫೋಟೋ ಬರ್ತಾ ಕೊಡ್ ತಮ್ಮ ಕೊಡ್ತಾನೆ. ಆಮೇಲೆ ಕಾಲು ಫುಲ್ಲು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆ ವಾಲ್ ಮೇಲಿದೆ. ಏನು ತರ್ಟಿ ಸೆವೆಂಟಿ ಫೈವ್ ಇಲ್ಲ, ಏನು ತರ್ಟಿ ಫೈವ್ ಇಲ್ಲ, ಫುಲ್ ನಿಂತಿದ್ದಾನೆ. ಬುಲ್ದು ಹೆಂಗೆ ಸರ್ ಜಾರ್ತಾನೆ ಕಾಲು. ಆಮೇಲೆ ಅವಳು ಪೂರ ಏನು ಮೈ ಮರ್ತು ನಿಂತಿಲ್ಲ ಅವನು. ಈಗ ಅವ್ನು ನೋಡ್ತಾನೆ ಅವಳನ್ನ ತ್ರೀ ಫೋರಲ್ಲಿ ಫೋಟೋ ಹೊಡ್ದಾಳೆ, ಫೋರ್ ಏನು ಫುಲ್ ಬ್ಯಾಕಲ್ಲಿ ಹೊಡೆದಿಲ್ಲ, ಬ್ಯಾಕಲ್ಲಿ ಇದ್ದಾವೆ ಕೆಲವು ತ್ರೀ ಫೋರ್. ಒಂದು ಫೋಟೋ ಹೊಡೆದ ಹಿಂಗೆ ನೋಡಿದಾಳೆ, ಹಾಂ ಓಕೆ. ಇನ್ನೊಂದು ಹಿಂಗೆ ಮೇಲೆ ನೋಡಮ್ಮ, ಮೇಲೆ ನೋಡಿದ ತಿರ್ಗಾ ಮತ್ತೆ ಈ ಫೋಸ್ ಕೊಡು, ಅವ್ನು ಡೌಟಲ್ಲಿದ್ದಾನೆ, ಯಾಕಂದ್ರೆ ಹಿಡ್ದಲ್ಲ ಫುಲ್ ತೊಲ್ತೇನಮ್ಮ ಅಂತೇಳಿ. ತರ್ಡ್ ಫೋಟೋ ಕೇಳಿ.
ಇದಿಷ್ಟು ತಾತಪ್ಪ ಅನ್ನುವಂಥ ಅವರ ಸಹೋದರ ಹೇಳ್ತಾ ಇರುವಂಥದ್ದು. ಏನು ನೋವಿನ ಸಂಗತಿ ಹೇಳ್ತಾ ಇರುವಂಥದ್ದು. ಯಾಕಂತಂದ್ರೆ ಒಂದು ಇಷ್ಟ ಇದ್ದರೆ ಮಾತ್ರ ಮದುವೆ ಮಾಡಬೇಕು. ಯಾಕಂತಂದ್ರೆ ಸಾಕಷ್ಟು ಇಂತಹ ಅನಾಹುತಗಳಿಗೆ ಕಾರಣರಾಗ್ತಾರೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಅವರ ಮೆಸೇಜ್ ಕೊಟ್ಟಿರುವಂಥದ್ದು. Anil Kumar, Guarantee News, Raichur.